So greetings to you all. ದೇವರ ನಾಮದಲ್ಲಿ ನಿಮ್ಮೆಲ್ಲರಿಗೆ ಶುಭಾಶಯವನ್ನು ಕೋರ್ತೇನೆ. ಈ ಮಧ್ಯಾಹ್ನದ ವೇಳೆಯಲ್ಲಿ ಕಾರ್ಪೊರೇಟ್ ಕಿಚನ್ ಎಂಬುವಂಥ ಈ ಹೋಟೆಲನ್ನು, ರೆಸ್ಟೋರೆಂಟನ್ನು ಪ್ರಾರಂಭ ಮಾಡುವಂತೆ ನಮ್ಮ ಅಮಿತ್ ಮತ್ತು ಸುಧೀರ್ ಹಾಗೂ ಆಲನ್ ಆದಿತ್ ಇವರಿಗೆ ದೇವರು ಕೊಟ್ಟಂಥ ಆಶೀರ್ವಾದಕ್ಕಾಗಿ ನಾನು ವಂದನೆಯನ್ನು ಹೇಳ್ತೇನೆ. ಬಿಸ್ನೆಸ್ ದೇವರು ಕೊಡುವಂಥ ದೊಡ್ಡ ಆಶೀರ್ವಾದ. ಈ ಬಿಸ್ನೆಸ್ನಲ್ಲಿ ನಮ್ಮ ಈ ಸಹೋದರರು ಅಭಿವೃದ್ಧಿ ಹೊಂದಲಿ ಎಂಬ ಶುಭಾಶಯವನ್ನು ನಾನು ಕೋರುತ್ತಾ, ದೇವರ ಆಶೀರ್ವಾದವನ್ನು ಇವರ ಮೂವರ ಒಂದು ಬಿಸ್ನೆಸ್ನಲ್ಲಿ ನಾನು ಆಶೀರ್ವದಿಸಿ, ಇದು ಅಭಿವೃದ್ಧಿಯಿಂದ ಅಭಿವೃದ್ಧಿಗೆ, ಕೃಪೆಯಿಂದ ಕೃಪೆಗೆ ಹೆಚ್ಚಾಗಲಿ ಎಂಬ ಶುಭವನ್ನು ಹಾರೈಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಹೋಟೆಲ್ ಬಿಸ್ನೆಸ್ ಇದು ಎಲ್ಲರೂ ಬಯಸುವಂಥ ಒಂದು ಬಿಸ್ನೆಸ್ ಆಗಿದೆ. ಉತ್ತಮವಾದಂಥ ರುಚಿ ಮತ್ತು ಉತ್ತಮವಾದಂಥ ಗುಣಮಟ್ಟದ ಆಹಾರವನ್ನು ನೀಡುವಾಗ ಖಂಡಿತವಾಗಿ ಜನರು ಇದನ್ನು ಇಷ್ಟಪಡ್ತಾರೆ. ಆ ರೀತಿಯಲ್ಲಿ ನೀವು ಬಿಸ್ನೆಸ್ಸನ್ನು ಕೊಟ್ಟು ಉತ್ತಮ ಅಭಿವೃದ್ಧಿಯನ್ನು ಹೊಂದಿಕೊಳ್ಳುವಂತೆ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂಬ ಶುಭವನ್ನು ನಿಮಗೆ ನಾನು ವೈಯಕ್ತಿಕವಾಗಿ ನಮ್ಮ ಹಡ್ಸನ್ ಸ್ಮಾರಕ ಸಭೆಯ ಪರವಾಗಿ ನೀಡುವವನಾಗಿದ್ದೇನೆ. ದೇವರ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ. ಆಮೇನ್.
ಹೆಸರು ಅಮಿತ್ ಐಸಾಕ್ ಅಂತ. ಸೊ ನಾವು ಆ್ಯಕ್ಚುಲಿ ನಾನು ಒಂದು IT professional, 12 years of experience ಇದೆ ನನಗೆ. So for the very first time IT ಜೊತೆ ನಾವು ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ಸ್ ಇದ್ದಿದ್ದೇ ನಮ್ದು ಆ್ಯಕ್ಚುಲಿ ಬೇರೆ. ಸೊ ನಾವೆಲ್ಲ ರಿಸರ್ಚ್ ಮಾಡಿ ನೋಡಿದ ಪ್ರಕಾರ ನಮಗೆ ಈ ಐಡಿಯಾ ಎಲ್ಲ ಫಾರ್ಮ್ ಮಾಡಿ ಇದೊಂದು ರೆಸ್ಟೋರೆಂಟ್ ನಮಗೆ ಕೂಡಿ ಬಂತು. ಆ ಟೈಮಲ್ಲಿ ನಾವು ಪ್ಲ್ಯಾನ್ ಮಾಡಿ ಇದಕ್ಕೆ ಸೆವ್ರಲ್ ಇಂಟರ್ವ್ಯೂಸ್ ತೊಗೊಂಡು ಶೆಫ್ಸ್ನೆಲ್ಲ ಫೈನಲೈಸ್ ಮಾಡಿ ನಾವು ಈ ಹೋಟೆಲ್ನ after a lot of research open ಮಾಡಿದ್ದೀವಿ. ಸೊ ಇದನ್ನು ನಾವು ಆ್ಯಕ್ಚುಲಿ ತುಂಬ ಟೈಮ್ ತೊಗೊಳ್ಳಿಲ್ಲ ಇದನ್ನು ಸೆಟಪ್ ಮಾಡೋಕ್ಕೆ. Just probably 1.5 month ಅಷ್ಟೇ ತೊಗೊಂಡಿದ್ದು ನಾವು. ಸೊ ಇದು ಎರಡೂ ಮ್ಯಾನೇಜ್ ಮಾಡಿಕೊಂಡು ಸ್ವಲ್ಪ ಇದನ್ನು ರನ್ ಮಾಡೋಕ್ಕೆ ಅಥವಾ ಸ್ಟಾರ್ಟ್ ಮಾಡೋಕ್ಕೆ ಕಷ್ಟ ಆಯಿತು. ಬಟ್ ಸ್ವಲ್ಪ ಡಿಲೇ ಆಗಿದ್ರೂ ಇವತ್ತಿಗೆ ಚೆನ್ನಾಗಿ ಓಪನ್ ಆಯಿತು. ಸೊ ನಾವು ಮೂರು ಜನ ಪಾರ್ಟ್ನರ್ಸ್ ಸೇರಿ ಇವತ್ತಿಗೆ ಸ್ಟಾರ್ಟ್ ಮಾಡಿದ್ದೀವಿ, 6th of July 2025. So plans ಇದು ಇವಾಗ ಸದ್ಯಕ್ಕೆ ನಾವು ಆಫರ್ ಮಾಡ್ತಾ ಇರೋದು ಇಂಡಿಯನ್, ಚೈನೀಸ್, ಕಾಂಟಿನೆಂಟಲ್, ಗ್ರಿಲ್, ಆಮೇಲೆ ಬಾರ್ಬಿಕ್ಯೂ ಅಂತ ಹಾಕಿದ್ದೀವಿ. ಸೊ ಇದು ಮೆನು ಇನ್ನೂ ಫರ್ದರ್ ಎಕ್ಸ್ಪ್ಯಾಂಡ್ ಮಾಡ್ತೀವಿ. ಸೊ ಇವಾಗ initial 10 days introductory offers ಬಿಡ್ತಾ ಇದ್ದೀವಿ. ಸೊ ಜನಕ್ಕೆ ಗೊತ್ತಾಗಲಿ ಅಂತ ಎಲ್ಲ ಹೇಳಿ. ಸೊ ಇದೆಲ್ಲದ್ರ ಮೇಲೂ ನಾವು ಒಂದು ತಿರ್ಗಾ ಇವಾಗಿಂದ ಇವತ್ತು ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಆಮೇಲೆ ನಮ್ಮ ಚರ್ಚ್ ಪಾಸ್ಟರ್ ಬಂದು ಇದನ್ನು ಇನಾಗ್ರೇಟ್ ಮಾಡಿಕೊಟ್ಟಿದ್ದಾರೆ. ಸೊ ಇವಾಗಿಂದ ಕಸ್ಟಮರ್ಸ್ ಹೆಂಗೆ ಬರ್ತಾರೆ, ಅವ್ರಿಗೇನು ಇಷ್ಟ ಆಗುತ್ತೆ, ನಮ್ಮಲ್ಲಿರೋ ಮೆನು, ವೈಡ್ ವೆರೈಟಿ ಮೆನ್ಯೂಸ್ ಇದೆ ನಮಗೆ. ನಾ ಹೇಳ್ದಂಗೆ ಮಲ್ಟಿ ಕ್ವಿಸಿನ್ ರೆಸ್ಟೋರೆಂಟ್ ನಮ್ಮದೊಂದು. ಸೊ ಇದ್ರ ಜೊತೆ ನಾವು ಬೇರೆ ಬೇರೆ ಐಡಿಯಾಸ್ ಇದ್ದಾವೆ, ಅದನ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ, ಯಾವ್ದು ವರ್ಕೌಟ್ ಆಗುತ್ತೋ. ಸೊ ನಾವು in the long run, short term plan ಇವಾಗ ಸದ್ಯಕ್ಕೆ ಈ ರೆಸ್ಟೋರೆಂಟ್ನ ಸ್ಟೆಬಿಲೈಸ್ ಮಾಡೋದು. In the long run several branches open ಮಾಡಬೇಕು ಅನ್ನೋ ಐಡಿಯಾ ಇದೆ all across Bangalore, and if If we are lucky enough, so out of Bangalore as well. So ನೋಡಿಕೊಂಡು ನಾವು ಹೇಗೆ ಹೋಗುತ್ತೆ ನೋಡಿ, ನಾವು ಇವತ್ತಿಂದ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅಡ್ರೆಸ್ ಬಂದು ನಮ್ಮ ಲೊಕೇಶನ್ ಇಲ್ಲಿ ಕೆಂಗೇರಿ, ಇಲ್ಲಿ RR Nagar, Kengeri, Global Village back side, back gate, sorry, so Mylsandra village. ಇಲ್ಲಿ ಇವಾಗ ನಾವು we are also available on Google. So ಗೂಗಲಲ್ಲಿ ನಮ್ಮನ್ನ the corporate kitchen ಅಂತ ಸರ್ಚ್ ಮಾಡಿದ್ರೆ ಡೈರೆಕ್ಟ್ ಲೊಕೇಶನ್ ಕರ್ಕೊಂಬರುತ್ತೆ. So what I would request the customers is that I request all of you to come, give it a try, try ಮಾಡಿ ನೋಡಿ, ನಮಗೆ ಫೀಡ್ಬ್ಯಾಕ್ ಕೊಡಿ, and we will definitely take all the feedback and see how we can serve you better.
ನಮಸ್ಕಾರ ಕರ್ನಾಟಕ ಜನರಿಗೆ. ಸೊ ನನ್ನ ಹೆಸರು ಆ್ಯಲನ್ ಆದಿತ್ಯ ಅಂತ. ಸೊ ನಾವಿವತ್ತು ಒಂದು Global Village Tech Park back side ಗೇಟಲ್ಲಿ the corporate kitchen ಅಂತ ಒಂದು ಹೋಟೆಲ್ಲು ಲಾಂಚ್ ಮಾಡಿದ್ದೀವಿ. ಸೊ ಈ ಹೋಟೆಲ್ ಲಾಂಚ್ ಮಾಡೋ ಹಿಂದೆ ಉದ್ದೇಶ ಏನಿತ್ತು ಅಂದರೆ, ನಮ್ಮ ಐಡಿಯಾಸು, ಸೊ ನಾವು ಒಂದು ಚಿಕ್ಕದೊಂದು ಕಾರ್ಟಿಂದ ಒಂದು ಬಿರಿಯಾನಿ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಈ ಬಿರಿಯಾನಿ ಮತ್ತು ಈ ಫುಡ್ಡೆಲ್ಲ ಏನಂದರೆ ನಮ್ಮ ಹೋಮ್ ಮೇಡ್ ರೆಸಿಪೀಸು, ಮನೇಲಿ ತುಂಬ ಹಿಂದೆಯಿಂದ ಮಾಡ್ಕೊಂಬಂದಿರೋ ಕೈ ರುಚಿ ಇದೆಲ್ಲ. ಸೊ ಇದನ್ನು ನಾವು ಯಾಕೆ ನೆಕ್ಸ್ಟು ಆಚೆ ಜನರಿಗೆ ಇದನ್ನು ಟೇಸ್ಟ್ ತೋರಿಸ್ಬಾರ್ದು ಅಂದ್ಕೊಂಡು ನಾವು ಸ್ಟಾರ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಿಂಗೆ ಹೋಗ್ತಾ ಹೋಗ್ತಾ ನಮ್ಗೆ ಈ ಥರದ್ದು ಒಂದು ಜಾಗದಲ್ಲಿ, ಗ್ಲೋಬಲ್ ಟೆಕ್ ಪಾರ್ಕ್ ವಿಲೇಜಿಂದ ಇಲ್ಲೊಂದು ಜಾಗದಲ್ಲಿ ಈ ಥರ ಒಂದು ಹೋಟೆಲ್ ನಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಎಲ್ಲ ಕೂಡಿ ಬಂದಿದ್ದಕ್ಕೆ ಅದೊಂದು ಆಗಿದೆ ನಮಗೆ. ಸೊ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಸ್ಪೆಷಲಾಗಿ ಚೈನೀಸು ಮತ್ತು ನಾಟಿ ಸ್ಟೈಲು ಮತ್ತು ಕಾಂಟಿನೆಂಟಲ್ಲು, ಈವ್ನಿಂಗ್ ಸ್ನ್ಯಾಕ್ಸು, ಗ್ರಿಲ್ಲು, ಶವರ್ಮ ಎಲ್ಲನೂ ಇಲ್ಲಿ ಸಿಗುತ್ತೆ. ಸೊ ಸ್ಪೆಷಲಾಗಿ ನಾವು ಶೆಫ್ನೆಲ್ಲ ಕರ್ಸಿದ್ದೀವಿ ಇದಕ್ಕೋಸ್ಕರ ಅಂತಲೇ. ಸೊ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಲ್ಲ ಮೇಂಟೈನ್ ಮಾಡೋಕ್ಕೋಸ್ಕರ ನಾವು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬಂದು ಒಂದು ಸತಿ ಟೇಸ್ಟ್ ನೋಡಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
Hi everyone, my name is Sudhir. So we just opened a new venture. The name is The Corporate Kitchen. I have two partners along with me, Amit Isaac and Alan Aditya. They work along with me at the same office. We are basically from Dell Corporate, right? So now we are entering into the new food venturing business. This is our first venture that we are starting, with the hope that we can expand it within Bangalore, within Karnataka, and outside of the state as well, right? This is not just a business for us. This is a life. This is our love. So give us an opportunity to serve you with all our love.
with a very high quality food that anybody can enjoy. So request you all to come and taste the food, give us the feedback, and enjoy the high quality food at a very, very competitive price. Yeah. Congratulations, Amit. Congratulations, Alan, for this opportunity, and wishing you all the very, very best, and be a very, very successful businessman in this kitchen venture.
ನಮಸ್ಕಾರ ಕರ್ನಾಟಕ. ನಾನು ಸುಂದರ್ರಾಜ್ ಅಂತ. ನಾನು ಈ ದಿನ ಭಾನುವಾರ ಮಧ್ಯಾಹ್ನ ಇಲ್ಲಿ ಕಾರ್ಪೊರೇಟ್ ಕಿಚನ್ ಅಂತ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೀನಿ. ಇದು ಹೊಸದಾಗಿ ಈಗ ಓಪನ್ ಆಗಿದೆ. ಇಲ್ಲಿ ನಾನು ಸುಮಾರು dishes, non vegetarian dishes try ಮಾಡಿದೆ. ಬಿರಿಯಾನಿ ಸೂಪರ್, ಹಾಗೆಯೇ ಚಿಲ್ಲಿ ಚಿಕನ್ನು ಹಾಗೆಯೇ ತುಂಬ ಚೆನ್ನಾಗಿತ್ತು. ಹಾಗೆ ಸುಮಾರು ಇಲ್ಲಿ vegetarian and non vegetarian and also Chinese and continental dishes are there. ನೀವು ಯಾವಾಗಾದ್ರೂ ಫ್ರೀ ಟೈಮ್ ಮಾಡಿಕೊಂಡು ಒಂದು ಸರ್ತಿ ಬನ್ನಿ, ಈ ಟೇಸ್ಟ್ನು ರುಚಿ ನೋಡಿ. ಯಾಕಂದರೆ ಸುಮಾರು ಬೆಂಗಳೂರಿನೊಳಗೆ ತುಂಬ ಚಾಯ್ಸಸ್ ಇದೆ. ನಾವು ತುಂಬ ಕಡೆ ಹೋಗಿ ಬಂದಿದ್ದೀವಿ. ಅದರೊಳಗೆ ಇದು ಒಂದು ಯುನಿಕ್ ಅಂತ ನನಗನ್ನಿಸ್ತು. ಭಾಳ ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾರೆ. ನೀವು ಈ ಎಲ್ಲ ಡಿಶಸ್ನ ನೀವು ಟ್ರೈ ಮಾಡಿ, ಒಂದು ಸರ್ತಿ ಟ್ರೈ ಮಾಡಿ. ಈಗ ಹೊಸದಾಗಿ ಇವರು ಈ ವೆಂಚರ್ ಶುರು ಮಾಡಿದ್ದಾರೆ, ಮೂರು ಜನ ನಮ್ಮ ಪಾರ್ಟ್ನರ್ಸು. ಅವರಿಗೆಲ್ಲ ನಾನು ಶುಭಾಶಯನ ಕೊಡಲು ಇಷ್ಟಪಡ್ತೇನೆ. ಹಾಗೆಯೇ ನೀವು ನಿಮ್ಮ ಕುಟುಂಬದ ಸಮೇತರಾಗಿ ಬಂದು ಇಲ್ಲಿ ಒಂದು ಸರ್ತಿ ವಿಸಿಟ್ ಮಾಡಬೇಕಂತ ನಾನು ನಿಮ್ಮನ್ನೆಲ್ಲ ಕೇಳ್ಕೊಳ್ಳುತ್ತೇನೆ.
ಕಾರ್ಪೊರೇಟ್ ಕಿಚನ್ <clears throat> ಹೊಸ್ದಾಗಿ ಪ್ರಾರಂಭ ಆಗಿದೆ. ಟೇಸ್ಟು ಎಲ್ಲ ಚೆನ್ನಾಗಿದೆ. ಗ್ರಿಲ್ ಚಿಕನ್ನು, ಚಿಕನ್ ರೋಲು ಮತ್ತು ಫ್ರೈಡ್ ಐಟಮ್ಸ್ ಎಲ್ಲ ಚೆನ್ನಾಗಿದೆ. ನಾನು ಪಾರ್ಸೆಲ್ ಮನೆಗೆ ತೊಗೊಂಡಿದ್ದೀನಿ. ಮನೆಯವ್ರನ್ನೆಲ್ಲ ಟೇಸ್ಟ್ ಮಾಡಿ ಮತ್ತೆ ಇನ್ನೊಂದು ಸಲ ಬರೋದಕ್ಕೆ ಫ್ಯಾಮಿಲಿ ಜೊತೆಗೆ ಎಲ್ಲ ಏರ್ಪಾಡು ಮಾಡಿ ಚೆನ್ನಾಗಿದೆ.
ನನ್ನ ಹೆಸರು ಕೃಪಾ ಅಂತ, ನಾನು ರಾಂಪುರದಿಂದ ಬಂದಿದ್ದೀನಿ. ಇಲ್ಲಿನ ಊಟ ಭಾಳ ಚೆನ್ನಾಗಿತ್ತು. ನೀವೆಲ್ಲರೂ ಬಂದು ಇಲ್ಲಿ ಊಟ ಮಾಡಿ ಸಂತೋಷ ಪಡ್ರಿ. ಮತ್ತು ಈಗಿನ ಯೌವನಸ್ಥ ಮಕ್ಕಳು ಇದೊಂದು ಹೋಟ್ಲಂತ ಶುರು ಮಾಡಿದ್ದಾರೆ. ಅವ್ರನ್ನ ಆಶೀರ್ವದಿಸ್ರಿ, ಅವ್ರನ್ನ ಮುಂದೆ ತನ್ನಿ, ಬಂದು ಸಂತೋಷ ಪಡಿ.
ಹೊಸದಾಗಿ ಓಪನ್ ಆಗಿದೆ ಕಾರ್ಪೊರೇಟ್ ಕಿಚನ್ ಅಂತ. ತುಂಬ ಚೆನ್ನಾಗಿದೆ, ಇಲ್ಲಿನ ಊಟ ಎಲ್ಲ ಚೆನ್ನಾಗಿದೆ. ನೀವು ಬಂದು ಒಂದ್ಸರಿ ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಳ್ಳೊಳ್ಳೆ ಐಟಮ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ನೀವು ಬಂದು ಆನಂದಿಸಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇರೋದು. ಎಸ್, ಗ್ಲೋಬಲ್ ವಿಲೇಜ್, ಪಟ್ಟಣಗೆರೆಯಲ್ಲಿರ್ತಕ್ಕಂಥ ಗ್ಲೋಬಲ್ ವಿಲೇಜ್ ಹತ್ರ ನನ್ನ ಸ್ನೇಹಿತರು ಆ್ಯಕ್ಚುಲಿ ಮೂರು ಜನ ಸೇರ್ಕೊಂಡ್ಬಿಟ್ಟು ಒಂದು ಕಾರ್ಪೊರೇಟ್ ಕಿಚನ್ ಅಂತಕ್ಕಂಥ ಒಂದು ಹೊಸ ರೆಸ್ಟೋರೆಂಟ್ನ ಇಲ್ಲಿ ಓಪನ್ ಮಾಡಿದ್ದಾರೆ. ಇಲ್ಲಿ ಕೇವಲ ವೆಜಿಟೇರಿಯನ್ ಅಷ್ಟೇ ಅಲ್ಲದೆ ಸೊ ನಾನ್ ವೆಜಿಟೇರಿಯನ್ಗಂತೂ ಸಿಕ್ಕಾಪಟ್ಟೆ ರಸದೂತಣನ ಕೊಡ್ತಾರೆ ಇವರು ಅಂತ ಹೇಳ್ಬೋದು. ಆ್ಯಂಡ್ ಜೊತೆಗೆ ವೆಜಿಟೇರಿಯನ್ಸ್ಗೂ ಸಹ ಈ ಒಂದು ಒಳ್ಳೆ ಊಟದ ವ್ಯವಸ್ಥೆ ಕೂಡ ಇದೆ. ಸೊ ಇನ್ ಕೇಸ್ ಏನಾದರೂ ನೀವು ಸುತ್ತಮುತ್ತಲು ಇದ್ದರೆ ಮಾಡಿದ್ರೆ ಸೊ ಬಂದುಬಿಟ್ಟು ದಯವಿಟ್ಟು ಟೇಸ್ಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ನನ್ನ ಮೂರು ಜನ ಫ್ರೆಂಡ್ಸ್ಗೂ ಆಲ್ the very best ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you.